ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 12, 2025ರಂದು ಮೈಸೂರಿನಲ್ಲಿ ಯೂತ್ ಕಾಂಗ್ರೆಸ್ನ ವತಿಯಿಂದ ಡ್ರಗ್ಸ್ ಮಾಫಿಯಾ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ ರವರು ಸೇರಿದಂತೆ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್, ತೊಲಗಲೇ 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 ತೊಲಗಲೇ, ಉಳಿಯಲೇ ಉಳಿಯಲೇ, ಉಳಿಯಲೇ ಉಳಿಯಲೇ. ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್.
ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಉಳಿಯಲೇ ಉಳಿಯಲೇ
ಮಾದಕ ವಸ್ತು ಉಳಿಯಲೇ,
ಯುವಶಕ್ತಿ ಉಳಿಯಲೇ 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 ಉಳಿಯಲೇ, ತೊಲಗಲೇ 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 ತೊಲಗಲೇ. ಯೂತ್ ಕಾಂಗ್ರೆಸ್, ಕಾಂಗ್ರೆಸ್ ಪಾರ್ಟಿ, ತೊಲಗಲೇ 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 ತೊಲಗಲೇ, ಉಳಿಯಲೇ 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 ಉಳಿಯಲೇ.
ನಡೀತಾ ಇದೆ. ವಿದ್ಯಾರ್ಥಿ ಹೋರಾಟ ಮಾಡುವಂಥದ್ದಕ್ಕೆ ನಾವು ಸಹಕರಿಸ್ತೀವಿ. ವಿದ್ಯಾರ್ಥಿಗಳು ಅವರು ಹೋಗಿ ಅವರ ಕಾಲೇಜ್ಗಳು ಹೋಗಿ ಬೋಧನೆ ಮಾಡುವಂಥ ಕೆಲಸವನ್ನ ಪೊಲೀಸ್ನವ್ರು ಮಾಡಬೇಕಾಗಿದೆ. ಪೊಲೀಸ್ನವ್ರು ಮಾಡುವಂಥದ್ದು ABVP BJP ಮುಖಂಡರುಗಳಲ್ಲ. BJP ಮುಖಂಡರುಗಳು ಅವ್ರ ಇಂಟೆನ್ಷನ್ ಏನು, ಕಾಂಗ್ರೆಸ್ ವಿರುದ್ಧ ಎತ್ಕಟ್ಟಬೇಕು, ಯಂಗ್ ಮೈಂಡಲ್ಲಿ ಆ ಬೀಜ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಅಷ್ಟೇನೆ.
ಅದೇ ಸರ್, ಗೃಹ ಇಲಾಖೆ ಸಂಪೂರ್ಣ ಫೇಲ್ಯೂರ್ ಆಗಿದೆ ಅಂತ ಆರೋಪ ಮಾಡ್ತಾರೆ.
ಗೃಹ ಇಲಾಖೆ ಎಲ್ಲಿ ಫೇಲ್ಯೂರ್ ಆಗಿದೆ? ಅದನ್ನೇ ಗೃಹ ಇಲಾಖೆ ಎಲ್ಲಿ ಫೇಲ್ಯೂರ್ ಆಗಿದೆ ದಯಮಾಡಿ ಹೇಳಿ. ಇದು ತಗೊಂಬಂದಿದ್ದು ಯಾರು, ಎಲ್ಲಿಂದ ಬಂದಿದೆ ಇದು? ಮಹಾರಾಷ್ಟ್ರ ಮತ್ತೆ ಗುಜರಾತಿಂದ ಬಂದಿರುವಂಥದ್ದು. ಗುಜರಾತ್ ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರಗಳಿದ್ದಾವೆ? BJP ಸರ್ಕಾರ ಇರುವಂಥದ್ದು. ಅಲ್ಲಿಂದ ಎಕ್ಸ್ಪೋರ್ಟ್ ಆಗಿ ಇಂಪೋರ್ಟ್ ಆಗಿರುವಂಥದ್ದು ಅಲ್ಲಿಂದ, ಅಲ್ಲಿ ಬಂದಿರುವಂಥ ವ್ಯಕ್ತಿಗಳು ಅಲ್ಲಿಂದ ಅಲ್ಲಿಯವರೇ. ಇಲ್ಲೆಲ್ಲ ಕೂಲಿ ಆಳುಗಳನ್ನ ನೀವು ಹಿಡ್ಕೊಂಡು ಅವನ್ನ ಅರೆಸ್ಟ್ ಮಾಡಿ ಇಲ್ಲಿ ಅವ್ರನ್ನ ಮುಸ್ಲಿಂ ಸಮುದಾಯದ ಒಂದು ಇಬ್ಬರು ಮೂವರು ಹುಡುಗರು ಸಿಕ್ಕಿರೆ ಮುಸ್ಲಿಂ ವಿರುದ್ಧ ಮುಸ್ಲಿಮ್ಸೇ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು BJPಯವರು ಮಾಡ್ತಾ ಇದ್ದಾರೆ. ರಾಜಕೀಯವಾಗಿ ಮಕ್ಕಳನ್ನ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಪೊಲೀಸ್ನವರು ಯಾವ ಕಾರಣಕ್ಕೂ ಎಲ್ಲೂ ವಿಫಲರಾಗಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. 15 ದಿವಸದಿಂದ ಒಂದು ಶೆಡ್ ನಿರ್ಮಾಣ ಮಾಡಿ ಅದಕ್ಕೆ ಇವರು ಮಾಹಿತಿ ಬಂದ ಮೇಲೆ
ಅಲ್ಲ ಸರ್, ಮಹಾರಾಷ್ಟ್ರ ಪೊಲೀಸರು 390 ಕೋಟಿ ಮೌಲ್ಯದ ಡ್ರಗ್ ವಶ ಅಂತ ಹೇಳ್ತಾರೆ. ಅಂದ್ರೆ ಮಿಸ್ಲೀಡ್ ಮಾಡ್ತಾ ಇದಾರೆ ಅಂತ.
ಅದನ್ನೇ ಹೇಳ್ತಾ ಇರೋದು ಸುಳ್ಳು. ಹೌದು, ನಾನೀಗ ನಿಮ್ಗೆ ಅಂಕಿ ಅಂಶ ಕೊಟ್ಟನಲ್ಲ, 20 kg MD, it is costing only 4 crore, it is not going to cost 400 crores. ಯಾವನೋ ನಾರ್ಕೋಟಿಕ್ನವನು ಪ್ರೆಸ್ ಸ್ಟೇಟ್ಮೆಂಟ್ನ ರಿಲೀಸ್ ಮಾಡುವಂಥ ಕೆಲಸವನ್ನು 100 ಹುಚ್ಚುಚ್ಚುನ್ ಥರ ಏನೋ ಮಾಡಿದ. 170 ಲೀಟರ್ಸ್ ಡ್ರಮ್ಮಲ್ಲಿ ಇದ್ದಂಥ ನೀರಿಗೂ 1 ಲೀಟರ್ ನೀರಿಗೆ 4 ಕೋಟಿ ಅಂತ ಚಾರ್ಜ್ ಮಾಡವನೆ. ಅದೇನು MDMA ಏನೋ ಅದು? ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಳ್ಳು ಹೇಳಿ ಸರ್, ಕಾಂಗ್ರೆಸ್, ಹೌದು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರವಾಗಿ ಬರೀ ಸುಳ್ಳನ್ನ ಅಪಪ್ರಚಾರ ಮಾಡುವಂತ ಒಂದು ವ್ಯವಸ್ಥೆ ಬಿಜೆಪಿನಲ್ಲಿ ಇದೆ. ಅವ್ರಿಗೆ ಏನಿದ್ರು ಮುಸ್ಲಿಮ್ಸು ಅನ್ನುವಂಥದ್ದು ಎತ್ಕಟ್ಟಬೇಕು, ಮುಸ್ಲಿಮ್ಸು ಹಿಂದೂಗಳಿಗೆ ಎತ್ಕಟ್ಟುವಂಥ ಕೆಲಸವನ್ನು ಮಾಡಬೇಕು. ಕಾಂಗ್ರೆಸ್ ವಿರುದ್ಧ ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡ್ತಾ ಇದೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ, ಅದನ್ನು ಡಿರೈಲ್ ಮಾಡಬೇಕು. ಸಣ್ಣ ಸಣ್ಣ ವಿಚಾರಗಳನ್ನ ದೊಡ್ಡ ಮಟ್ಟ, ಅದು ಮೈಸೂರಲ್ಲಿ ಪ್ರಮುಖವಾಗಿ ಉದಯಗಿರಿಯಲ್ಲಿ ಯಾವುದೋ ಒಂದು ಸಣ್ಣ ಇನ್ಸಿಡೆಂಟ್ ನಡೆದ್ರೆ ರಾಜ್ಯದ ನಾಯಕರೆಲ್ಲ ಬರ್ತಾರೆ ಇಲ್ಲಿ. ಅವನೇ ಅವನ ಸೂಲಿ ಬೇಲೆ ಅಂತ ಇನ್ನೊಬ್ಬಂತೆ ಮತ್ತೊಬ್ಬ BJPಯವರು ಶ್ರೀರಾಮ್ ಸೇನೆಯವರು ಎಲ್ಲ ಬರ್ತಾರೆ. ಈ ಶ್ರೀರಾಮ್ ಸೇನೆಯವ್ರ ಕತೆ ಏನು ಅನ್ನುವಂಥದ್ದು ಅಲ್ಲೆಲ್ಲ ಬ್ಯಾಡಗಿನಲ್ಲಿ ಯಾರೋ ಶ್ರೀರಾಮ್ ಸೇನೆ ತಾಲೂಕು ಸವದತ್ತಿನಲ್ಲಿ ಶ್ರೀರಾಮ್ ಸೇನೆ ತಾಲೂಕು ಅಧ್ಯಕ್ಷನೇ ಆ ಸ್ಕೂಲ್ ಟ್ಯಾಂಕ್ಗೆ ವಿಷ ಬಿಚ್ಚ ಹಾಕಿದ್ನಲ್ಲ, ಮಕ್ಕಳು ಕೂಡ ಸತ್ತೋಗ್ಲಿ ಅಂತ. ಈ ಉದ್ದೇಶ ಏನು? ಅಲ್ಲೊಬ್ಬ ಮುಸ್ಲಿಂ ಪಾಪ ಹೆಡ್ ಮಾಸ್ಟರ್ ಇದ್ದ, ಅವನ್ನ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮುಸ್ಲಿಂ ಅನ್ನುವಂಥದ್ದು ಕಾರಣಕ್ಕೋಸ್ಕರ ವಿಷ ಬಿತ್ತುವಂಥ ಕೆಲಸವನ್ನ, ವಿಷ ಹಾಕುವಂಥ ಬೆರೆಸುವಂಥ ಕೆಲಸವನ್ನ ಮಾಡಿದ್ನಲ್ಲ ಅವನು ಯಾರೋ? ಶ್ರೀರಾಮ್ ಸೇನಾ ಮುಖಂಡ, ತಾಲೂಕು ಅಧ್ಯಕ್ಷ ಅವನು. ಇವರು ಈ ಕೆಲಸ ಮಾಡಿ ಇಡೀ ದೇಶಾದ್ಯಂತ ಟೆರರಿಸಂ ಮಾಡ್ತಾ ಇರುವಂಥವ್ರೆ BJPಯವರು, ಅವರ ಸಂಘ ಸಂಸ್ಥೆಗಳು, ABVP ಇವರೆಲ್ಲ ಮಾಡ್ತಾ ಇರುವಂಥ ಒಂದು ಕೆಲಸ. ABVP ಅವರು ಮಾಡಬೇಕು ಅನ್ನೋಂಥ ಅವ್ರ ಸ್ಟೂಡೆಂಟ್ ಮೆಂಬರ್ಸ್ಗಳನ್ನ ಕರ್ಕೊಂಬನ್ನಿ, ಕಾಲೇಜ್ನ ಕಾಲೇಜ್ನ ಬಿಡಿಸ್ಕೊಂಬಂದು ಕರ್ಕೊಂಬಂದು ಆಯ್ತು, ಒಳ್ಳೆ ಕೆಲಸಕ್ಕೆ ನೀವು ಮಾಡುವಂಥದ್ದಕ್ಕೆ ನಮ್ದು ಸಹಕಾರ ಇದೆ. ಒಳ್ಳೆ ಕೆಲಸಕ್ಕೆ ಎಲ್ಲಿ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ ವಿರುದ್ಧ, ಮುಸ್ಲಿಮ್ಸ್ ವಿರುದ್ಧ ಭಾಷಣಗಳು ಮಾಡುವಂಥ ಕೆಲಸವನ್ನ BJP ಅವ್ರು ಮಾಡ್ತಾರೆ. ನಾವು ಕರೆದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಕಳಿಸ್ತಾರಾ? ಅವ್ರ ಕಾಲೇಜ್ ಮುಂದ್ಗಡೆ ನಾವು ನಿಮ್ಮ ಮುಂದಿನ ದಿನಗಳಲ್ಲಿ ಸ್ಟ್ರೈಕ್ ಮಾಡಬೇಕಾಗುತ್ತೆ. ಮಕ್ಕಳನ್ನ ನೀವು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಮ್ಯಾನೇಜ್ಮೆಂಟ್ಗೆ ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾವ ಯಾವ ಮಕ್ಕಳನ್ನ ABVP ಅವರು ಕರ್ಕೊಂಬತ್ತವ್ರೆ, ಯಾವ್ಯಾವ ಮಕ್ಕಳುಗಳನ್ನ ಯಾವ್ಯಾವ ಕಾಲೇಜು ಸ್ಕೂಲ್ಗಳು ಮಕ್ಕಳುಗಳನ್ನ ABVP ಅವ್ರು ಕರೆದ ತಕ್ಷಣ ಕಳಿಸ್ತಾವ್ರೆ, ಆ ಕಾಲೇಜುಗಳ ವಿರುದ್ಧ ಪರ್ಮಿಷನ್, ರೆಕಗ್ನೇಷನ್ ಎಲ್ಲ ಕ್ಯಾನ್ಸಲ್ ಮಾಡಬೇಕು, ಅವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ನಾನು ದೂರು ಕೊಡ್ತಾ ಇದ್ದೀನಿ ಪೊಲೀಸ್ ಕಮಿಷನರ್ಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.